ನಾನು ಇವತ್ತ ನಲಿಕಲಿ ಮೂರನೇ ಬುಕ್ಕ ಪಾಠವನ್ನು ಹೇಳುತ್ತೇನೆ. ದುಡುಕಿನ ಫಲ. ಒಬ್ಬಳು ತಾಯಿ ಇದ್ದಳು. ಆಕಿ ನೀರಿಗೆ ಹೋಗಿದ್ದಳು. ಕೊಡ ತಗೊಂಡು ನೀರು ತುಂಬಿಕೊಂಡು ಬರುತ್ತಿದ್ದಳು. ಅಕ್ಕಿ ಹೋಗಿದ್ದಳು. See here. ಅಕ್ಕಿ ಹೋಗಿದ್ದಳು. ಆವಾಗ ಅಲ್ಲಿ ಹಾವು ಬಂತು. ಹಾವು ಬಂತು. ಹಾವು ಬಂದ್ಗುಲೆ ಅಲ್ಲೇ ಮುಂಗಿಸಿ ಇತ್ತು. ಅದು ಒಂಥರ ಪ್ರಾಣಿ. ಈಗ ಹೆಂಗೆ ಕ್ಯಾಟ್, ಬೆಕ್ಕು, ನಾಯಿ ಅಂತೀವಲ್ಲ, don't sit this side. ಹೆಂಗೆ ನಾಯಿ ಬೆಕ್ಕು ಅಂತೀವಲ್ಲ, ಹಂಗದು ಒಂದು ಪ್ರಾಣಿ. See here, stand up, stand up, smile please, stand up, stand up. मेरा पैसा दे. तेरा पैसा नहीं लिया था, वो नहीं लेके आता. मेरे ಅವಾಗ ಮುಂಗಿಸಿ ಹಾವು ಬರೋದು ಹಗ್ಗಕ್ಕ ಸುತ್ತಕೊಂಡಿತ್ತು. ಅದು ನೋಡ್ತು. ಮಗು ಚಂದಾಗಿ ಕುಳ್ಳಾಡ್ತಾ ಆಟ ಆಡ್ತಿತ್ತು. ಅವಾಗ ಅದು ಮುಂಗಲ್ಸಿ ಹಾವಿನ ಅರ್ಧ ಹಗ್ಗ ಕಟ್ ಮಾಡಿಬಿಡ್ತು. ಮಗು ಏನಾಯ್ತು? ತೊಟ್ಟಲೊಳಗಿದ್ದ ಮಗು ತಳಗ್ ಬಿತ್ತು. ಅದು ಆಮೇಲೆ ತಳಗ್ ಬಿತ್ತು. ಮುಂಗಿಸಿ ಹಾವಿನ ಸಾಯಿಸಿತ್ತು. ಆಮೇಲೆ ಮುಖದ ತುಂಬ ನೀರು ಸುರಿದಿತ್ತು. ಮುಖದ ತುಂಬ ಏನು ಸುರಿದಿತ್ತು? ರಕ್ತ. ರಕ್ತ ಸುರಿದಿತ್ತು. ತಾಯಿ ವಾಪಸ್ ಬಂದಳು. ಬಂದ್ಗುಳೆ ಮುಂಗಿಸಿ ನೋಡಿದ್ರು. ಮುಂಗಿಸಿನ ಮುಖಕ್ಕ ರಕ್ತನೇ ರಕ್ತ ಪೂರ ಮುಖಕ್ಕ. ಅದಕ್ಕ ಆಕಿ ನೋಡಿ, ನನ್ನ ಮಗು ಕೊಂದಿರ್ಬೇಕಿದು, ನನ್ನ ಮಗು ಕೊಂದಿರ್ಬೇಕು ಈ ಮುಂಗಿಸಿ ಅಂಥೇಳಿ ಅದಕ್ಕ ಕೊಡ ಇರ್ತದಿಲ್ಲ, ಹೆಂಗ್ ಬುಂಡ್ಗಿ ಬುಂಡ್ಗಿ ಅದ್ರ ಮೇಲೆ ಒಕ್ಕಟ್ಬಿಟ್ಲು. ಅದು ಮುಂಗಿಸಿ ಸತ್ತೋಯ್ತು. ಆವಾಗ ಬಂದು ಒಳಗೆ ನೋಡ್ತಾಳ, ಮಗು ಕುಣಿದಾಡ್ತಾ ಆಟ ಆಡತ್ತಿತ್ತು, ಖುಷಿ ಖುಷಿ ಆಗಿ ನಿಂತು. ಆಮೇಲೆ ಬಾಜು ನೋಡ್ತಾಳ, ಹಾವು ಸತ್ತು ಬಿಟ್ಟಿತ್ತು. ಅಯ್ಯೋ, ನಾನು ಪಾಪಿ, ನಾನು ಪಾಪಿ, ನಾನು ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ. ಆ ಮುಂಗಿಸಿ ನನ್ನ ಮಗುನ ಪ್ರಾಣ ಕಾಪಾಡಿದೆ, ನಾ ಅದನ್ನು ಸಾಯಿಸ್ಬಿಟ್ಟೆ ಅಲ್ಲೋ, ನಾ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿದ್ಲಕ್ಕಿ ತಾಯಿ. ಅವಾಗ ಹಾವಿನ ನೋಡಿ ಆಕಿ ಭಾಳ ಅಳಕ್ ಸ್ಟಾರ್ಟ್ ಮಾಡಿಬಿಟ್ಲು. ನಾ ಮುಂಗಿಸಿನ ಸಾಯಿಸ್ಬಿಟ್ಟೆಪ್ಪ, ನಾ ಪಾಪಿ, ನಾ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿದ್ಲು. ಒಂದು ಗಾದೆ ಮಾತು ಹೇಳ್ತೀನಿ, ಅದು ನೀವು ಲಕ್ಷ ಕೊಟ್ಟು ಕೇಳಿಸ್ಕೊಡ್ರಿ. ಅದನ್ನ ಅರ್ಥ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತಾಳಿದ ಮಾನವನು ಮಾನವನು ಬಾಳವನು. ತಾಳಿದವನು ಬಾಳವನು. ಯಾವತ್ತು ಅವಸರ ಮಾಡಬಾರದು. ಅದು ಅಕ್ಕಿ ಆ ಕೊಡ ಮುಂಗಿಸಿ ಮೇಲೆ ಹೋಗೋಕ್ಕಿಂತ ಮುಂಚೆ, 15 ನಿಮಿಷಕ್ಕಿಂತ ಮುಂಚೆ ಅಕ್ಕಿ ಒಳಗೆ ಹೋಗಿ ನೋಡಿದ್ಲಂದ್ರ ಆ ಮುಂಗಿಸಿನ ಪ್ರಾಣ ಉಳಿತಿತ್ತು. ತಾಳಿದವನು ಬಾಳೆಯವನು. ಇದನ್ನ ಅರ್ಥ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. What is this?
Pencil.
Yes.